ನಮ್ಮ ಜಿಲ್ಲೆ ಏನಾಗಿದೆ, ಉತ್ತರವೇ ಇಲ್ಲದ ಉತ್ತರ ಕನ್ನಡ ಅಂತ ಆಗ್ಬಿಟ್ಟಿದೆ. ಹಲವಾರು ಸಮಸ್ಯೆ, ಒಂದೆರಡು ಸಮಸ್ಯೆ ಅದು ಹೇಳ್ಬೋದು. ನೀವು ನಂಬಲ್ಲ, ಸಿರಸಿಯ ಸರ್ಕಾರಿ ಆಸ್ಪತ್ರೆಗೆ ಕಳೆದ 1.5 ವರ್ಷದಿಂದ ಜನರಲ್ ಫಿಸಿಷಿಯನ್ ಇಲ್ಲ. ನಮ್ಮ ಹತ್ರ ಒಂದು MBBS ಡಾಕ್ಟರ್ನ ಒಂದು ಆಸ್ಪತ್ರೆ ಕೊಡುವಂಥ ಯೋಗ್ಯತೆ ನಮ್ಮ ಹತ್ರ ಇಲ್ಲ. ನಮ್ಮ ನಿಜವಾಗ್ಲೂ ನಮ್ಮ ನಾಚಿಕೆ ಆಗಬೇಕು.
ಈಗ ಉತ್ತರ ಕನ್ನಡ ಜಿಲ್ಲೆಯ ಒಂದು ಸಮಸ್ಯೆ ಬಗ್ಗೆ ಹೇಳಿದ್ರಿ ನೀವು, ಮತ್ತೇನು ಸಮಸ್ಯೆ ಇದೆ ನೀವು ಕಂಡ್ಕೊಂಡಂಗೆ?
ನಮ್ಮ ಯುವಕರು 10,000 15,000 ಸಂಬಳಕ್ಕೆ ಹುಬ್ಬಳ್ಳಿಯಲ್ಲಿ, ಗೋವಾದಲ್ಲಿ, bengaluru ಲ್ಲಿ ಎಷ್ಟೋ ಜನ ಯುವಕರು ಬೇಕ್ರಿಯಲ್ಲಿ, ಹೋಟೆಲಲ್ಲಿ, ಆಮೇಲೆ ಯಾವುದೋ ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಜನಪ್ರತಿನಿಧಿಗಳಿಗೆ ಇಚ್ಛಾಶಕ್ತಿ ಇದ್ದಿದ್ದರೆ ಇಷ್ಟೊತ್ತಿಗೆ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಫ್ಯಾಕ್ಟ್ರಿಗಳಾಗಬೇಕಾಗಿತ್ತು. ನಮ್ಮ ಜನ ಹೊರಗಡೆ ಪರದೇಶಿಗಳಾಗಿ ಬದುಕೋ ಅವಶ್ಯಕತೆ ಇರಲಿಲ್ಲ.
ಓಕೆ.
ತುಂಬ ಜನ ಇದಾಗಿದೆ. ಹಳ್ಳಿ ಹಳ್ಳಿಗಳೆಲ್ಲ ವೃದ್ಧಾಶ್ರಮಗಳಾಗ್ಬಿಟ್ಟಿದೆ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾವು Gaurish Akki ಸ್ಟುಡಿಯೋದಲ್ಲಿ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಕೆಲವೊಂದು ಸಲ ರಾಜಕೀಯ ವಿಚಾರಗಳನ್ನ, ಸಾಮಾಜಿಕ ವಿಚಾರಗಳನ್ನ ಕೂಡ ಮಾತಾಡಿದ್ವಿ. ಆದರೆ ಪದೇ ಪದೇ ಒಂದು ಜಿಲ್ಲೆ, ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳು ಇದೆಲ್ಲವೂ ತುಂಬ ಸುದ್ದಿ ಆಗುತ್ತೆ. ಅದು ಸುದ್ದಿ ಏನಾಗುತ್ತೆ ಅಂತಂದರೆ ಅಲ್ಲಿ ಇದಿಲ್ಲ, ಇದಿಲ್ಲ, ಇದು ಯಾಕಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಹಾಗೆ ನೋಡಿದರೆ ಅದು ತುಂಬ ಸಮೃದ್ಧವಾದ ಜಿಲ್ಲೆ ಮತ್ತು ಹಸಿರಿನ ಸಮೃದ್ಧತೆ ತುಂಬ ಇದೆ, ಬದುಕಿನ ಸಮೃದ್ಧತೆ ತುಂಬ ಇದೆ, ಕಲ್ಚರಲಿ ತುಂಬ ಸಮೃದ್ಧವಾಗಿದೆ ಆ ಜಿಲ್ಲೆ. ಆ ಜಿಲ್ಲೆ ತುಂಬ ನಾಯಕರನ್ನ ಕೊಟ್ಟಿದೆ, ಬರಹಗಾರನ ಕೊಟ್ಟಿದೆ, ಆ್ಯಕ್ಟರ್ಗಳನ್ನ ಕೊಟ್ಟಿದೆ, ಪತ್ರಕರ್ತರನ್ನ ಕೊಟ್ಟಿದೆ. ಆದರೂ ಕೂಡ ಆ ಜಿಲ್ಲೆಯಲ್ಲಿ ಇದು ಇಲ್ಲ, ಇದು ಇಲ್ಲ, ಇದು ಇಲ್ಲ ಅನ್ನೋ ಪ್ರಶ್ನೆಗಳೇ ಯಾವಾಗಲೂ ನಮ್ಮನ್ನು ಕಾಡ್ತಾ ಇರ್ತವೆ, ಕೇಳ್ತಾ ಇರ್ತವೆ. ಅಂಥ ಜಿಲ್ಲೆ ಯಾವುದು ಅಂದರೆ ಅದು ಉತ್ತರ ಕನ್ನಡ ಜಿಲ್ಲೆ. ಸೊ ಒಂದು ರೀತಿಯಿಂದ ಪ್ರಶ್ನೆಗಳಿದೆ, ಉತ್ತರಗಳಿಲ್ಲ ಅಂಥ ಜಿಲ್ಲೆ ಇದು. ಸೊ ಅಂಥ ಜಿಲ್ಲೆಯಲ್ಲಿ ಇತ್ತೀಚೆಗೆ ಉತ್ತರಗಳನ್ನ ಹುಡುಕುತ್ತಿರುವಂಥ ಒಬ್ಬ ವ್ಯಕ್ತಿ ನಮಗೆ ಕಾಣಸಿಗ್ತಿದ್ದಾರೆ. ಅಂದರೆ ಈ ಪ್ರಶ್ನೆಗಳನ್ನ ಅವ್ರು ಕೇಳ್ತಾ ಇದ್ದಾರೆ ಮತ್ತು ಉತ್ತರಗಳನ್ನ ಹುಡುಕ್ತಾ ಇದ್ದಾರೆ. ಸೊ ಆ ಪ್ರಶ್ನೆಗಳು ಯಾವುವು ಅಂದರೆ ಸಾಮಾಜಿಕ ಪ್ರಶ್ನೆಗಳು, ರಾಜಕೀಯದ ಪ್ರಶ್ನೆಗಳು. ಆ ಪ್ರಶ್ನೆಗಳೇ ಅಂದರೆ ಜನಜೀವನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಈ ಪ್ರಶ್ನೆಗಳು ಕೇಳ್ತಿರುವಂಥ ವ್ಯಕ್ತಿ ಯಾರು ಅಂತಂದರೆ ಸಾಮಾಜಿಕ ಹೋರಾಟಗಾರರಾಗಿರುವಂಥ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂಥರ ನವನಾಯಕ ಅಂತ ಬಿಂಬಿಸ್ಕೊಂಡಿರುವಂಥ ananthamurthy hegde ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ. ನಮಸ್ಕಾರ. Ananthamurthy Hegde ಅವರು Gaurish Akki ಸ್ಟುಡಿಯೋಗೆ ಯಾಕೆ ಬಂದಿದ್ದಾರೆ ಅನ್ನೋದಕ್ಕಿಂತ ಮುಂಚೆ ananthamurthy Hegde ಅಂದರೆ ಯಾರು, ಏನು ಹೋರಾಟ ಮಾಡ್ತಾ ಇದ್ದಾರೆ ಇವರು ಮತ್ತು ಏನು ಇವರ ಹಿನ್ನೆಲೆ, ಇದ್ರ ಬಗ್ಗೆ ಒಂದು ಸಣ್ಣ AV ನೋಡ್ಕೊಂಬರೋಣ.
ಉತ್ತರ ಕನ್ನಡ ಜಿಲ್ಲೆಯ ಭರವಸೆಯ jananayaka, ಜಿಲ್ಲೆಯ ಅಭಿವೃದ್ಧಿಗೆ ಸಂಕಲ್ಪ ತೊಟ್ಟ ಯುವ ನೇತಾರ, ಸಮಾಜ ಸೇವೆಯಲ್ಲಿ ಮೇಲುಗೈ, ಸಾಮಾಜಿಕ ಹೋರಾಟಗಳಲ್ಲಿ ಮುಂಚೂಣಿ ananthamurthy hegde. ಊರು ಮೂಲತಃ ಶಿರಸಿ. ಸುಮಾರು 14 ವರ್ಷಗಳ ಕಾಲ ಬೆಂಗಳೂರಿನ ದೇವಸ್ಥಾನವೊಂದರಲ್ಲಿ ಪೌರೋಹಿತ್ಯ ಸೇವೆ. ತಮ್ಮ ಸಮಾಜಮುಖಿ ಕೆಲಸಗಳ ಮೂಲಕ ಶಿರಸಿಯಲ್ಲಿ ಹೆಸರುವಾಸಿ. ಜಿಲ್ಲೆಯ ಜ್ವಲಂತ ಸಮಸ್ಯೆ ಹಾಗೂ ನೊಂದವರ, ದೀನ ದಲಿತರ ಧ್ವನಿಯಾಗಿ ನಿಂತಿರುವ ಉತ್ತರ ಕನ್ನಡದ ನವ ಆಶಾಕಿರಣ. ನಾಡು ನುಡಿ ರಾಷ್ಟ್ರೀಯವಾದದ ಕಲ್ಪನೆಯೊಂದಿಗೆ ಸಂಸ್ಕೃತಿ, ನೆಲ ಜಲ ಸಂರಕ್ಷಣೆಗೆ ಆದ್ಯತೆ ನೀಡುತ್ತಾ ಹಲವು ಸಾಮಾಜಿಕ ಕಾರ್ಯಗಳು ಹಾಗೂ ಹೋರಾಟಗಳಲ್ಲಿ ನಿರತ. ಉತ್ತರ ಕನ್ನಡ ಜಿಲ್ಲೆಗೆ 2 ಮೆಡಿಕಲ್ ಕಾಲೇಜು ಹಾಗೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಇತ್ತೀಚೆಗೆ ಶಿರಸಿಯಿಂದ ಕಾರವಾರದವರೆಗೆ 140 ಕಿಲೋಮೀಟರ್ ಪಾದಯಾತ್ರೆ ನಡೆಸಿ ಯಶಸ್ವಿಯಾದರು.
ಇದೇ ವಿಷಯವಾಗಿ ಇವರ ನೇತೃತ್ವದಲ್ಲಿ ಇತ್ತೀಚೆಗೆ ಬೆಳಗಾವಿಯ ಸುವರ್ಣಸೌಧದ ಎದುರು ಜಿಲ್ಲೆಯ ನೂರಾರು ಜನರೊಂದಿಗೆ ಧರಣಿ ಸತ್ಯಾಗ್ರಹ ನಡೆಸಿ ಮುಖ್ಯಮಂತ್ರಿಗಳ ಜಂಟಿ ಕಾರ್ಯದರ್ಶಿ ಅವರ ಮೂಲಕ ಸರ್ಕಾರಕ್ಕೆ ಮನವಿ ನೀಡಿದರು ಮತ್ತು ಸದನದಲ್ಲಿ ಜಿಲ್ಲೆಯ 4 ಶಾಸಕರು ಈ ವಿಷಯ ಪ್ರಸ್ತಾಪಿಸುವಂತೆ ಮಾಡುವಲ್ಲಿ ಕೂಡ ananthamurthy hegde ಯಶಸ್ವಿಯಾದರು.
ananthamurthy hegde ಟ್ರಸ್ಟ್ ಮೂಲಕ ಕೈಗೊಳ್ಳುತ್ತಿರುವ ಸಮಾಜಪರ ಕೆಲಸಗಳಿಂದ ಜನರ ಪ್ರೀತಿಗೆ ಪಾತ್ರರಾಗುವುದಲ್ಲದೆ ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಸಹ ಹೊಂದಿದ್ದಾರೆ. ಬಡ ರೋಗಿಗಳಿಗೆ ಧನಸಹಾಯ, ಕುಮಟಾ ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಜಿಲ್ಲೆಯಾದ್ಯಂತ ಸುಮಾರು 60 ಖಾಸಗಿ ಹಾಗೂ ಸರ್ಕಾರಿ ಶಾಲೆಗಳಿಗೆ ಉಚಿತ RO water system ಅಳವಡಿಕೆ, ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗಬೇಕೆಂಬ ಆಶಯದಲ್ಲಿ ಮಹಾರುದ್ರಯಾಗ ಇನ್ನೂ ಹಲವು ಸೇವೆ ಮಾಡಿರುವ ಹೆಗ್ಗಳಿಕೆ ಇವರದು.
ananthamurthy hegde ಟ್ರಸ್ಟ್ ವತಿಯಿಂದ ಅಡಿಕೆ ಕೊಯ್ಯಲು ಬರುವ ಎಲ್ಲಾ ಕೊನೆಗೌಡರಿಗೆ 10 ಲಕ್ಷ ರೂಪಾಯಿ ಇನ್ಸುರೆನ್ಸ್ ಪಾಲಿಸಿ ಪ್ರೀಮಿಯಂ ಅನ್ನು ತಮ್ಮ ಸ್ವಂತ ಹಣದಿಂದ ಮಾಡಿಸಲು ಪ್ರಾರಂಭಿಸಿದ್ದಾರೆ.
ಜಿಲ್ಲೆಯಾದ್ಯಂತ 8,000ಕ್ಕೂ ಹೆಚ್ಚು ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಿಸಿ ಉಚಿತ ಪಾಸಿಂಗ್ ಮಾಡಿಸಿಕೊಟ್ಟು ಆಟೋ ಚಾಲಕ ಮಾಲೀಕರ ಕಷ್ಟಕ್ಕೆ ಧ್ವನಿಯಾಗಿರುವ ಇವರು ಆಟೋ ಚಾಲಕರ ಆಪತ್ಬಾಂಧವ, ಆಟೋ ರಾಜ ಎಂದೇ ಖ್ಯಾತಿ ಪಡೆದಿದ್ದಾರೆ.
ಆಟೋ ಚಾಲಕರು ಇವರಿಗೆ ಪ್ರೀತಿಯಿಂದ ಬಡವರ ಬಂಧು ಎಂಬ ಬಿರುದನ್ನು ಸಹ ನೀಡಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆ ಪ್ರಾಕೃತಿಕ ಸಂಪನ್ಮೂಲಗಳಿಂದ ಶ್ರೀಮಂತವಾಗಿದ್ದರೂ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಾದ ಆಸ್ಪತ್ರೆಯ ಅನುಪಸ್ಥಿತಿ, ಉದ್ಯೋಗದ ಕೊರತೆ, ಕೈಗಾರಿಕೆಗಳ ಸ್ಥಾಪನೆಗಳ ಬಗ್ಗೆ ಹಿಂಜರಿಕೆ ಇಂತಹ ವಿಷಯಗಳ ಬಗ್ಗೆ ಧ್ವನಿ ಎತ್ತಿ ಇವುಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ದಾಪುಗಾಲು ಇಟ್ಟಿದ್ದಾರೆ ananthamurthy hegde. ಇಂದು ನಮ್ಮೊಂದಿಗೆ ಈ ಎಲ್ಲ ವಿಷಯಗಳನ್ನು ಕುರಿತು ಮಾತಾಡಲು Gaurish Akki ಸ್ಟುಡಿಯೋದಲ್ಲಿ ಜೊತೆಯಾಗಿದ್ದಾರೆ ananthamurthy hegde.
ಎಸ್, ನಾವು ನಿಮ್ಮ ಬಗ್ಗೆ ನಿಮ್ಮ ಹಿನ್ನೆಲೆ ನೋಡಿದ್ವಿ, ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ಬಂದಿದ್ದೀರಾ. ನನಗೆ ಆಶ್ಚರ್ಯ ಆಗಿದೆ ಅಂದರೆ ನೀವು ಅರ್ಚಕರಾಗಿ ಬೆಂಗಳೂರಿನಲ್ಲಿ ಸುಮಾರು 14 ವರ್ಷ ಕೆಲಸ ಮಾಡಿ ನೀವು ಇವತ್ತು ಈ ಮಟ್ಟಿಗೆ ಬೆಳೆದಿರೋದೇ ಒಂದು ಖುಷಿ ವಿಚಾರ. ಆದರೆ ಈಗ ನೀವು ನಿಮ್ಮ ಎಲ್ಲ ಸಮಾಜ ಸೇವೆ ಹೊರತಾಗಿ ಒಂದಷ್ಟು ಪ್ರಶ್ನೆಗಳ, ಒಂದಷ್ಟು ಸಮಸ್ಯೆಗಳನ್ನ ನೀವು ಇಟ್ಕೊಂಡು ಅದಕ್ಕೆ ಉತ್ತರ ಹುಡ್ಕೊಂತ ಪ್ರಯತ್ನ ಮಾಡ್ತಾಯಿದ್ದೀರಾ.
ಮೊದಲನೇ ಪ್ರಶ್ನೆ, ಯಾಕೆ ಈ ಹೋರಾಟ, ಈ ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದೀರಾ?
ನಮಸ್ಕಾರ Gaurish Akki ಅವರೇ, ಇವತ್ತಿನ ದಿವಸ ನನಗೆ ಬಹಳ ಸಂತೋಷ ಆಗ್ತಾಯಿದೆ. ನಮ್ಮ ಊರಿನ ಇಷ್ಟು ಸುಮಾರು ಒಂದು 400 ಕಿಲೋಮೀಟರ್ ದೂರ ಇರುವಂಥ ನಮ್ಮ ಜಿಲ್ಲೆಯ ಸಮಸ್ಯೆಯನ್ನು ಕೇಳಲಿಕ್ಕೆ ಇವತ್ತಿನ ದಿವಸ ನನ್ನ ಕರೆಸಿ ನಮ್ಮ ಜನರ ಆ ನೋವನ್ನು ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ತುಂಬ ಧನ್ಯವಾದಗಳು. ನಮ್ಮ ಊರಿನ ಜನರ ಪರವಾಗಿ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ಇದ್ದೇನೆ.
Thank you, thank you, thank you very much. ಆಮೇಲೆ ಇನ್ನೊಂದೇನೆಂದರೆ ನಿಮ್ಮ ಜಿಲ್ಲೆ ಜೊತೆ ನನಗೊಂದು ಕನೆಕ್ಷನ್ ಕೂಡ ಇದೆ. <laughs> ಸೊ ಹೀಗಾಗಿ ನನಗೊಂದು ಕಾಳಜಿ ಕೂಡ ಖಂಡಿತ ನಿಮ್ಮ ಜಿಲ್ಲೆ ಬಗ್ಗೆ.
ಹೌದು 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 ಹೌದು. ತಮ್ಮ ಮಾವನ ಮನೆ ನಮ್ಮ ಊರಂತ ಗೊತ್ತಿದೆ. ಆ ಒಂದು ಕಾಳಜಿಯಿಂದಾಗಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮ್ಮ ಜನರನ್ನ ನೋವನ್ನು ಸಮಸ್ಯೆ ಕೇಳ್ತಾ ಇದ್ದೀರಿ, ತುಂಬ ಸಂತೋಷ. ಈ ಒಂದು ಕಾರ್ಯಕ್ರಮದಿಂದ ಈ ಒಂದು ನಾವು ಏನು ಮಾತನಾಡ್ತಾ ಇದ್ದೇವೆ, ಈ ಮಾತು, ಈ ನಮ್ಮ ನೋವು ಎಲ್ಲರಿಗೂ ಕೂಡ ಗೊತ್ತಾಗಿ ಇದರಿಂದ ನಮ್ಮ ಸಮಸ್ಯೆ ಪರಿಹಾರ ಆಗ್ಬೋದು ಅಂತ ಭಾವನೆ ನನಗಿದೆ. ಭಾಳ ಸಂತೋಷ ಆಯಿತು.
Thank you, thank you very much sir. ನನ್ನ ಮೊದಲನೇ ಪ್ರಶ್ನೆ ಏನಂತಂದರೆ, ನಿಮ್ಮ ಈ ಹೋರಾಟ ಮುಖ್ಯ ಉದ್ದೇಶ ಏನು? ಹೋರಾಟದ ಮುಖ್ಯ ಉದ್ದೇಶ, ಲಕ್ಷ್ಯ ಏನು?
ಹೋರಾಟದ ಉದ್ದೇಶ ಅಂತಂದರೆ, ನಮ್ಮ ಜಿಲ್ಲೆ ಏನಾಗಿದೆ, ಉತ್ತರವೇ ಇಲ್ಲದ ಉತ್ತರ ಕನ್ನಡ ಅಂತ ಆಗ್ಬಿಟ್ಟಿದೆ. ಹಲವಾರು ಸಮಸ್ಯೆ, ಒಂದೆರಡು ಸಮಸ್ಯೆ ಅದು ಹೇಳ್ಬೋದು. ನೋಡಿ, ಯಾರೋ ಒಬ್ಬರಿಗೆ ತಲೆಗೆ ಪೆಟ್ಟು ಬಿತ್ತು, ಏನೋ ಒಂದು ವಾಹನ ಅಪಘಾತ ಆಯಿತು, ತುರ್ತು ಚಿಕಿತ್ಸೆ ಬೇಕಂದರೆ ನಮ್ಮ ಸಿರ್ಸಿ ಮತ್ತು ಕುಮಟಾ ಆ ಭಾಗದಿಂದ ಕನಿಷ್ಠ ಪಕ್ಷ 3 ಗಂಟೆಗಳ ಕಾಲ ಪ್ರಯಾಣ ಮಾಡಬೇಕು. ಒಂದೇ ನೀವು ಮಂಗಳೂರಿಗೆ ಹೋಗಬೇಕು, ಹುಬ್ಬಳ್ಳಿಗೆ ಬರಬೇಕು, ಶಿವಮೊಗ್ಗಕ್ಕೆ ಬರಬೇಕು. ನಮ್ಮ ಜಿಲ್ಲೆಯ ದೌರ್ಭಾಗ್ಯ ಏನಂತಂದರೆ, ಇಡೀ ಜಿಲ್ಲೆಯಲ್ಲಿ ಒಬ್ಬೇ ಒಬ್ಬ ನ್ಯೂರೋ ಸರ್ಜನ್ ಇಲ್ಲ. ನರ ಚಿಕಿತ್ಸೆ ಮಾಡುವಂತಹ, ತಲೆಗೆ ಪೆಟ್ಟು ಬಿದ್ದರೆ ರಕ್ತಸ್ರಾವ ತಡೆಯುವಂಥ ಒಬ್ಬೇ ಒಬ್ಬ ವ್ಯಕ್ತಿ ಇಲ್ಲ. ಇದೇ ಕಾರಣಕ್ಕಾಗಿ ವಾರಕ್ಕೆ ಕನಿಷ್ಠ ಪಕ್ಷ 2ರಿಂದ 3 ಯುವಕರು ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಕನಿಷ್ಠ ಪಕ್ಷ 1 ಗಂಟೆ 1.5 ಗಂಟೆ ನೀವು ಚಿಕಿತ್ಸೆ ಕೊಡಿಸಿದ್ರೆ ಅವರೆಲ್ಲರೂ ಕೂಡ ಬದುಕ್ತಾ ಇದ್ರು. ಅವ್ರು ನಂಬಿಕೊಂಡು ಅವ್ರ ಮಕ್ಕಳು ಅಥವಾ ಅವ್ರ ತಂದೆ ತಾಯಿ ಅಥವಾ ಅವರ ಹೆಂಡತಿ, ಬಂಧು ಬಳಗ ಎಲ್ಲರೂ ಕೂಡ ಅವ್ರು ನಂಬಿಕೊಂಡು ಅವ್ರು ಆಶ್ರಯಿಸ್ಕೊಂಡು ಇರ್ತಾಯಿದ್ರು. ಆ ಮನೆ ದೀಪ ಈಗ ಆರಿದೆ, ನಮ್ಮ ಕಣ್ಣು ಮುಂದೆ ಇದಾಗಿದೆ.
ಓಕೆ,
ಅದು ನೋಡಿದಾಗ ನಾವು ಸುಮ್ಮನೆ ಇರಬಾರ್ದು ಅಂತೇಳಿ ಹೋರಾಟ ಮಾಡ್ತಾ ಇದ್ದೇನೆ.
ಸೊ ಇದು ನಿಮ್ಮ ಮೊದಲನೇ ಉದ್ದೇಶ, ಅಂದರೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಬೇಕಂತೇಳಿ.
ಬೇಕು, ಹೌದು.
ಇದಕ್ಕೆ ಆಲ್ರೆಡಿ ನಾನು ಇದ್ರ ಬಗ್ಗೆ ಪೇಪರ್ಗಳಲ್ಲೂ ಓದಿದ್ದೀನಿ, ಮಾಧ್ಯಮಗಳಲ್ಲಿ ನಾನು ಕೂಡ ಓದಿದ್ದೀನಿ. ನಿಮ್ಮ ಅಲ್ಲಿನ ಸಚಿವರಿರ್ಬೋದು, ಅಲ್ಲಿನ ಶಾಸಕರಿರ್ಬೋದು, ಈ ಬಗ್ಗೆ ಧ್ವನಿ ಎತ್ತಿರೋದು ನೋಡಿದ್ದೀನಿ. ಈಗ ಸ್ವಾತಂತ್ರ್ಯ ಬಂದು 76 ವರ್ಷ ಆಗಿದೆ ನಮಗೆ. ಎಲ್ಲ ಜಿಲ್ಲೆಗಳಲ್ಲೂ, ಬಹಳಷ್ಟು ಜಿಲ್ಲೆಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳಿವೆ. ನಿಮ್ಮ ಜಿಲ್ಲೆಯಲ್ಲಿ ಯಾಕಿಲ್ಲ? ಇದಕ್ಕೇನು ಕಾರಣ ಇದಕ್ಕೆ ಮುಖ್ಯವಾಗಿ?
ಇದು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ. ಜನಪ್ರತಿನಿಧಿಗಳು ಅದರ ಬಗ್ಗೆ ಗಮನವಹಿಸಿಲ್ಲ.
ಇವತ್ತಿಗೂ ಕೂಡ ನೋಡಿ, ಒಂದು ಮೆಡಿಕಲ್ ಕಾಲೇಜು ನಮ್ಮ ಭಾಗದಲ್ಲಿ ಇಲ್ಲ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಒಂದು ಹೃದಯಾಘಾತ ಆದರೆ ನೀವು 4 ಗಂಟೆ 5 ಗಂಟೆ ಪ್ರಯಾಣ ಮಾಡಿಕೊಂಡು ಮಾರ್ಗ ಮಧ್ಯೆ ನಿಮ್ಗೆ ಸಾವು ಸಂಭವಿಸುತ್ತೆ ಅಂದರೆ ಯಾರೂ ಕೂಡ ಅದ್ರ ಬಗ್ಗೆ ಆಲೋಚನೆ ಕೂಡ ಮಾಡಿಲ್ಲ. ಇವಾಗ ಆಗಿದ್ದರೆ ಅವರೆಲ್ಲ ಹೋರಾಟ ಮಾಡಿ ಆಗೋಗಿದ್ರೆ ನಮ್ಮ ಕಣ್ಣು ಮುಂದೆ ಇರಬೇಕಾಗಿತ್ತಲ್ಲ. ನಮ್ಮ ಕಣ್ಣು ಮುಂದೆ ಏನು ಕಾಣ್ತಾ ಇಲ್ವಲ್ಲ, ಏನೋ ಯಾವುದೇ ಒಂದು ಆಸ್ಪತ್ರೆ ಇಲ್ಲ, ಆಸ್ಪತ್ರೆ ಕಾಣ್ತಾ ಇಲ್ಲ ನಿಮಗೆ, ಅಥವಾ ನಿಮಗೆ ಮೆಡಿಕಲ್ ಕಾಲೇಜ್ ಇಲ್ಲ, ಈ ರೀತಿ ಯಾವುದೋ ಒಂದಿಲ್ಲ. ಮೆಡಿಕಲ್ ಕಾಲೇಜ್ ಇಲ್ಲ ಅಂತಂದರೆ ನಮ್ಮ ಊರಿನಂಥ ಊರಿಗೆ ಡಾಕ್ಟ್ರುಗಳು ಬರೋದಿಲ್ಲ. ಇದು ನಮ್ಮ ಊರು bengaluru ಲ್ಲ, ಹುಬ್ಬಳ್ಳಿ ಅಲ್ಲ. ನಮ್ಮ ಊರಿಗೆ ಡಾಕ್ಟ್ರು ಬರಬೇಕು, ಮೆಡಿಕಲ್ ಕಾಲೇಜ್ ಇರಲೇಬೇಕು. ಒಬ್ಬ ಡಾಕ್ಟ್ರು ಒಂದು ಮೆಡಿಕಲ್ ಕಾಲೇಜ್ ಅಂತ ಆದಾಗ ಮಿನಿಮಮ್ 50-100 ಜನ ನುರಿತ ವೈದ್ಯರು ಅಲ್ಲಿ ಪ್ರೊಫೆಸರ್ಗಳಾಗಿ ಬರ್ತಾರೆ. ಅವ್ರ ಸೇವೆ ನಮ್ಮ ಆಸ್ಪತ್ರೆ ಸಿಗತ್ತೆ. ಅದರಿಂದ ನಾವು ಆಸ್ಪತ್ರೆ ರನ್ ಮಾಡ್ಬೋದು. ನೀವು ನಂಬಲ್ಲ, ಸಿರ್ಸಿಯ ಸರ್ಕಾರಿ ಆಸ್ಪತ್ರೆಗೆ ಕಳೆದ 1.5 ವರ್ಷದಿಂದ ಜನರಲ್ ಫಿಸಿಷಿಯನ್ ಇಲ್ಲ. ನಮ್ಮ ಹತ್ರ ಒಂದು MBBS ಡಾಕ್ಟ್ರನ್ನ ಒಂದು ಆಸ್ಪತ್ರೆ ಕೊಡುವಂಥ ಯೋಗ್ಯತೆ ನಮ್ಮ ಹತ್ರ ಇಲ್ಲ. ನಮ್ಮ ನಿಜವಾಗ್ಲೂ ನಮಗೆ ನಾಚಿಕೆ ಆಗಬೇಕು. ಇಷ್ಟು ಈ ಒಂದು ಸಂದರ್ಭದಲ್ಲಿ ನಮ್ಮ ಆಸ್ಪತ್ರೆ ಅಂತಲ್ಲ, ಕುಮಟಾ ಇರಲಿ, ಹೊನ್ನಾವರ ಇರಲಿ, ಈ ಥರ ಯಾವ ತಾಲೂಕಲ್ಲಿ ನೋಡಿದ್ರು ಕೂಡ ಆಸ್ಪತ್ರೆ ಇರುತ್ತೆ, ಬಿಲ್ಡಿಂಗ್ ಚೆನ್ನಾಗಿರುತ್ತೆ, ಡಾಕ್ಟರ್ ನಿಮಗೆ ಸಿಗೋದಿಲ್ಲ.
ಹ್ಞೂ ಹ್ಞೂ
ಎಕ್ವಿಪ್ಮೆಂಟ್ ಇದ್ದು ಅವ್ರು ಆಪ್ರೇಟ್ ಮಾಡೋರು ಇರಲ್ಲ. ನೀವು ರಾತ್ರಿ 12 ಗಂಟೆ 1 ಗಂಟೆಗೆ ಹೋದರೆ ಯಾವ ಆಸ್ಪತ್ರೆಯಲ್ಲೂ ಕೂಡ ನಿಮಗೆ ಕ್ರಿಟಿಕಲ್ ಇದಕ್ಕೆ ಯಾವುದಕ್ಕೂ ನಿಮಗೆ ಔಷಧಿ ಸಿಗೋಲ್ಲ. ಬೆಳಗ್ಗೆ 10 ಗಂಟೆಗೆ ಬರ್ಲಿಕ್ಕೆ ಹೇಳ್ತಾರೆ. 10 ಗಂಟೆ ತನಕ ನೀವು ಬದುಕಿದ್ರೆ ಖಂಡಿತ ನಿಮ್ಮ ಔಷಧಿ ಸಿಗ್ಬೋದು.
ಹ್ಞೂ ಹ್ಞೂ
ಇದು ನಮ್ಮ ಜಿಲ್ಲೆಯ ದೌರ್ಭಾಗ್ಯ ಅನ್ನುವಂಥದ್ದು ನಾವು ನೋಡಿ ಹೋರಾಟ ಮಾಡಿ ಪ್ರಾರಂಭ ಮಾಡಿದ್ದೇನೆ.
ಓಕೆ ಓಕೆ ಓಕೆ. ಈ ಹೋರಾಟದಲ್ಲಿ ನೀವೀಗ ಪಾದಯಾತ್ರೆ ಕೂಡ ಮಾಡಿದಿರಾ. ಓಕೆ, ಶಿರಸಿಯ ಮಾರಿಕಾಂಬ ದೇವಸ್ಥಾನದಿಂದ ನೀವು ಕಾರವಾರದ DC ಆಫೀಸ್ವರೆಗೂ ಹೋಗಿ ನೀವು ಪಾದಯಾತ್ರೆ ಮಾಡಿದಿರ. ನನಗೆ ಈ ಪಾದಯಾತ್ರೆ ಅನ್ನೋದು ಯಾವಾಗಲೂ ಒಂದು ವ್ಯಕ್ತಿಯ ಮತ್ತು ಒಂದು ಜಿಲ್ಲೆಯ ಒಂದು ರಾಜಕೀಯ ಪಕ್ಷದ ಒಂದು ಹಣೆ ಬರಹನ ಬದಲಾಯಿಸುವಂಥದ್ದು ಏನಾದರೂ ಇದ್ದರೆ ಅದು ಪಾದಯಾತ್ರೆ. ನಿಮ್ಮ ಪಾದಯಾತ್ರೆ ಹೇಗಿತ್ತು ಮತ್ತು ಹೇಗೆ ರೆಸ್ಪಾನ್ಸ್ ಸಿಕ್ತು ನಿಮಗೆ ಅನಂತಮೂರ್ತಿ ಅವರೇ?
ಸಿರ್ಸಿಯಿಂದ ಪ್ರಾರಂಭ ಆಗಿ ಸಿರ್ಸಿಯ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಕಾಶಿನಾಥ್ ಮೂಡಿಯವರಿಂದ ಚಾಲನೆ ಸಿಕ್ತು. ಮುಂದೆ ತುಂಬ ಅದ್ಭುತವಾದ ರೆಸ್ಪಾನ್ಸ್ ಬಂತು. ಸಿರ್ಸಿಯಿಂದ ಹೊಂಟು ಪ್ರತಿ ಊರಲ್ಲೂ, ಈಗ ಕತ್ತಗಾಲ ಇರ್ಬೋದು, ದೇವಿ ಮನೆ ಇರ್ಬೋದು, ಬಂಡ್ಲ ಇರ್ಬೋದು, ಹೀಗೆ ಪ್ರತಿ ಊರು ಕೊಳಗಿ ಬೀಸಿ ಇರ್ಬೋದು, ಪ್ರತಿ ಊರಲ್ಲೂ ಕೂಡ ಜನ ಸ್ವಇಚ್ಛೆಯಿಂದ ಬಂದು ನಮ್ಮ ಜೊತೆಗೆ ಸ್ವಲ್ಪ ದೂರ ಪ್ರಯಾಣ ಮಾಡಿದ್ರು, ಪಾದಯಾತ್ರೆ ಪಾಲ್ಗೊಂಡು ಮುಂದಿನ ಊರ ತನಕ ಬಂದು ನಮ್ಮನ್ನು ಕಳಿಸ್ಕೊಟ್ರು. ಅದರಲ್ಲೂ ಕೂಡ ನಮಗೆ ಅವರು ಹಾರ ಹಾಕೋದಿರ್ಬೋದು, ಬೆಂಬಲ ಕೊಡುವಂತಿರ್ಬೋದು, ಹೂಗೊಚ್ಚು ಇಡ್ಬೋದು, ಮಜ್ಜಿಗೆ ಕೊಡುವುದು, ಹಣ್ಣು ಕೊಡುವಂಥದ್ದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ ಜನ. ಅಷ್ಟು ಪ್ರೀತಿಯಿಂದ ನಮ್ಮನ್ನು ಅವರು ಸ್ವಾಗತ ಮಾಡಿದ್ದಾರೆ.
ಹ್ಞೂ ಹ್ಞೂ
ಕಾರವಾರ ತನಕ ಕೂಡ ಕುಮಟಾದ MLA ಅವರಾದಂಥ ದಿನಕರ್ ಶೆಟ್ಟರು ಬಂದು ನಮಗೆ ಹಾರವನ್ನು ಹಾಕಿ ಬೆಂಬಲ ಸೂಚನೆ ಮಾಡಿದ್ದಾರೆ, ಸ್ವಾಗತ ಕೊಟ್ಟರು.
ಹ್ಞೂ ಓಕೆ.
ಕುಮಟಾ ಜನಪ್ರತಿನಿಧಿಗಳು RG ನಾಯಕರು ಎಲ್ಲರೂ ಕೂಡ ಬಂದು ನಮಗೆ ಬೆಂಬಲ ಕೊಟ್ಟಿದ್ದಾರೆ.
ಪಕ್ಷಾತೀತವಾಗಿ.
ಪಕ್ಷಾತೀತವಾಗಿ ಕುಮಟಾದಲ್ಲಿ ಪಕ್ಷಾತೀತವಾಗಿ ಎಲ್ಲ ಊರಲ್ಲೂ ಕೂಡ ಪಕ್ಷಾತೀತವಾಗಿ ಸಿರ್ಸಿಯಿಂದ ಕಾರವಾರ ತನಕ ಕಾಂಗ್ರೆಸ್ನವರು, BJPಯವರು ಮತ್ತು JDS ಹೀಗೆ ಎಲ್ಲ ಪಕ್ಷದವರು ಕೂಡ ನಮ್ಮ ಒಟ್ಟಿಗೆ ಬಂದಿದ್ದಾರೆ. ಬಂದು ಎಲ್ಲರೂ ಕೂಡ ಇದನ್ನು ಬೆಂಬಲಿಸಿ ಕಾರವಾರ ತನಕ ಮಧ್ಯ ಮಧ್ಯದಲ್ಲಿ ಬಂದು ನಮ್ಮ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಕಾರವಾರದಲ್ಲೂ ಕೂಡ ಸುಮಾರು 2000 ಜನ ಅಷ್ಟು ಜನರ ಮಧ್ಯದಲ್ಲಿ ನಾವು ಜಿಲ್ಲಾಧಿಕಾರಿಗೆ ಮನವಿಯನ್ನು ಕೊಟ್ಟು ನಾವು ನಮ್ಮ ಅಹವಾಲನ್ನು ಇಟ್ಟಿದ್ದೇವೆ, ಇಂಥದ್ದು ಬೇಕು ಅಂತ ಕೇಳ್ಕೊಂಡಿದ್ದೇವೆ.
ಓಕೆ, ಇದರಿಂದ ಏನಾಗುತ್ತೆ ಮೂರ್ತಿಗಳೇ?
ಇದರಿಂದ ಏನಾಗತ್ತೆ ಅಂತಂದರೆ, ನಾವು ಒತ್ತಡವನ್ನು ಹಾಕಬೇಕು ಸರ್ಕಾರದ ಮೇಲೆ. ಈಗ ಏನು ಹೇಳ್ತೇವೆ ಹೇಳಿ, ಮಗು ಹತ್ತಿಲ್ಲ ಹಠ ಮಾಡಿಲ್ಲ ಅಂದರೆ ತಾಯಿ ಹಾಲು ಕೊಡಲಿಕ್ಕೆ ಗೊತ್ತಾಗೋದಿಲ್ಲ ಅಂತೇಳಿ ಎಷ್ಟೋ ಸಂದರ್ಭದಲ್ಲಿ ಮಗು ಹಠ ಮಾಡಿದಾಗ ನನ್ನ ಮಗುವಿಗೆ ಹಾಲು ಬೇಕು, ಹಸಿವಾಗಿದೆ ಅಂತ ಗೊತ್ತಾಗತ್ತೆ.
ಕರೆಕ್ಟ್, ಹೌದು ಹೌದು.
ಹಾಗೆ ನಾವು ಕೂಡ ಹಠ ಮಾಡಬೇಕು, ನಾವು ಬೇಕು ಅನ್ನೋದು ಹೇಳಬೇಕು ಜನಗೆ. ಹೇಳಲಿಕ್ಕೆ ನೀವು ಸುಮ್ಮನೆ ಒಂದು ದಿವಸ ಹೋಗಿ ಮನವಿ ಕೊಟ್ಬಿಟ್ರೆ ಜನಗೆ, ಅವರು ಜನಪ್ರತಿನಿಧಿ ಗೊತ್ತೇ ಆಗೋದಿಲ್ಲ. ನಾವು 8 ದಿವಸಗಳ ಕಾಲ ನಿರಂತರವಾಗಿ ಆ ಪಾದಯಾತ್ರೆ ಮಾಡಿದಾಗ ಸರ್ಕಾರದ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಮತ್ತು ಜನಪ್ರತಿನಿಧಿಗಳ ಗಮನ ಸೆಳೀಬಹುದು. ಸೆಳೆದಾಗ ಅವರು ಈ ಕಡೆ ನೋಡ್ಬೋದು ಅನ್ನುವಂಥದ್ದು ಒಂದು ಆಸೆಯಿಂದ ನಾವು ಪಾದಯಾತ್ರೆ ಮಾಡುವಂಥದ್ದು.
ಅನಂತಮೂರ್ತಿಯವರೇ, ನೀವು ಪಾದಯಾತ್ರೆ ಅನ್ನೋದು ನಾನು ಹೇಳ್ದಂಗೆ ತುಂಬ ಲೈಫ್ ಚೇಂಜಿಂಗ್ ಅದು. ಇದನ್ನು ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಏನೋ ಹೊಸ ಜ್ಞಾನೋದಯ ಆಗಿದ್ದು ಅಥವಾ ಹೊಸದಾಗಿ ಏನಾದ್ರು ತಿಳುವಳಿಕೆ ಬಂದದ್ದು ಏನಾದರೂ ಇದೆಯಾ?
ಖಂಡಿತ ಇದೆ. ನಮ್ಮ ಕುಮಟಾ ಭಾಗದಲ್ಲಿ, ಕುಮಟಾ ಅಂಕೋಲಾ ಭಾಗದಲ್ಲಿ ಒಬ್ಬ ಸುಕ್ರಜ್ಜಿ ಅಂತಿದ್ದಾರೆ, ಸುಕ್ರು ಬೊಮ್ಮಗೌಡ ಅಂಥೇಳಿ. ಅವರಿಗೆ ಮೋದಿಯವರು ನಮಸ್ಕಾರ ಮಾಡಿದ್ದಾರೆ, ನರೇಂದ್ರ ಮೋದಿಯವರು ನಮಸ್ಕಾರ ಮಾಡಿದ್ದಾರೆ. ಹಾಲಕ್ಕಿ ಸಮಾಜದವರು ಪದ್ಮಶ್ರೀ ಪ್ರಶಸ್ತಿ ತೆಗೆದುಕೊಂಡವರು. ಅವರಿಗೆ ಒಂದು ವರ್ಷದ ಹಿಂದೆ ಅವರಿಗೆ ಕಾಯಿಲೆ ಬಂದಾಗ ಮಂಗಳೂರಿಗೆ ಹೋಗಿ ಅವರು ಆಪರೇಷನ್ ಮಾಡಿಸ್ಕೊಂಡ್ರು. ಅವ್ರು ತುಂಬ ಅಜ್ಜಿ ತುಂಬ ಒಂದು ದುಃಖಪಟ್ಟು ಕಣ್ಣೀರು ಹಾಕಿ ನನಗೆ ಹೇಳಿದ್ರು, ಮಗ ನನಗೆ ಆಸ್ಪತ್ರೆ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಇದೆ, ನೀನು ಹೋರಾಟ ಮಾಡ್ತಾ ಇದ್ದೀಯಾ, ತುಂಬ ಒಳ್ಳೆಯದು, ನನಗೆ ಹುಷಾರಿರಲಿಲ್ಲ, ನಾನು ಮಂಗಳೂರಿಗೆ ಹೋಗಿ ಔಷಧಿ ತೆಗೆದುಕೊಂಡು ಬಂದೆ, ದಯವಿಟ್ಟು ನೀನು ಹೋರಾಟ ಮಾಡು, ನನ್ನ ಸಂಪೂರ್ಣ ಆಶೀರ್ವಾದ ಇದೆ ಅಂಥೇಳಿ ನನ್ನ ಅಜ್ಜಿ ತನ್ನ ಮೊಮ್ಮಗನ ರೀತಿ ನನ್ನ ಮುದ್ದು ಮಾಡಿ ನನ್ನ ಆಶೀರ್ವಾದ ಮಾಡ್ತು. ಆ ಅಜ್ಜಿಗೋಸ್ಕರ, ಆ ಅಜ್ಜಿಯ ಒಂದು ಕನಸು, ನಾನು ಆ ಅಜ್ಜಿಯ ಕಣ್ಣಲ್ಲಿ ನಾನು ಏನೋ ಒಂದು ಆಶಾಕಿರಣವನ್ನು ನೋಡಿದೆ. ನನ್ನಲ್ಲಿ ಆಕೆ ಒಂದು ಭರವಸೆ ಕಂಡಿದ್ದಾಳೆ, ಸುಕ್ರಜ್ಜಿ, ಸುಕ್ರು ಬೊಮ್ಮಗೌಡ. ಆ ಅಜ್ಜಿಯ ಒಂದು ಆಸೆಗಾದ್ರೂ ನಾನು ಯಾವತ್ತೂ ಕೂಡ ಈ ಹೋರಾಟ ನಿಲ್ಲಿಸೋದಿಲ್ಲ, ಆಸ್ಪತ್ರೆ ಆಗೋದಂಗೆ ಹೋರಾಟ ಮಾಡೇ ಮಾಡ್ತೇನೆ.
ಅಲ್ಲ, ಜನಪ್ರತಿನಿಧಿಗಳೇ ನೀವು ಹೇಳಿದ್ರಲ್ಲ ಮಗು ಹತ್ರ ಹಾಲು ಸಿಗುತ್ತೆ ಅಂಥೇಳಿ, ಅಳ್ಬೇಕಾಗಿರೋ ಕೆಲಸ ಮಾಡಬೇಕಾಗಿರೋದು ಮುಖ್ಯವಾಗಿ ಜನಪ್ರತಿನಿಧಿಗಳೇ. ಅವ್ರ ಸರ್ಕಾರದ ಎದುರುಗಡೆ ಹೋಗಿ ಅಳ್ಬೇಕು, ಪ್ರತಿಭಟನೆ ಮಾಡ್ಬೇಕು, ಏನಾದರೂ ಮಾಡ್ಬೇಕು.
ಹೌದು.
ಯಾಕೆ ಮಾಡಿಲ್ಲ ಈವರೆಗೂ? ಮತ್ತು ಈಗಿನ ಪ್ರೆಸೆಂಟ್ ಶಾಸಕರು, MPಗಳು, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಉತ್ತರ ಕನ್ನಡ ಜಿಲ್ಲೆ ಏನಾಗಿದೆ ಅಂದರೆ, ಹೆಚ್ಚು ಕಮ್ಮಿ ಈಗ ಬಂದಂಥ ಶಾಸಕರೆಲ್ಲ ಹೊಸಬರು.
ಹ್ಞೂ
ನಮ್ಮ ಸಿರ್ಸಿಯ MLA ಇರ್ಬೋದು, ಮಂಕಾಳ ವೈದ್ಯರು, ಈಗ ಈ ಸಲ ಹೋದ ಸಲ ಅವರು ಇರಲಿಲ್ಲ, ಬೇರೆಯವರಿದ್ದರು. ಕೆಲವೊಂದು ಸಲ ಏನಾಗುತ್ತೆ, ಅದು ಪಕ್ಷಗಳು ಹೊಸದಾಗಿ ಬಂದಾಗ ಹಿಂದೆ ಮುಂದೆ ಆಗುವಂಥ ಸಹಜ. ಅವ್ರಿಗೆ ಒಂದೆರಡು ಸಮಸ್ಯೆ, ಹಲವಾರು ಸಮಸ್ಯೆಗಳಿದೆ. ಅವರು ಏನಾಗುತ್ತೆ, ಇದ್ರ ಬಗ್ಗೆ ಅವ್ರಿಗೆ ಗಮನ ಇದ್ದರೂ ಕೂಡ ಅಲ್ಲಿ ನಾವಿಲ್ಲಿ ಹೋರಾಟ ಮಾಡಿದಾಗ ಅವರಲ್ಲಿ ಸರ್ಕಾರದ ಒತ್ತಡ ಹಾಕ್ಬೋದು. ನಮ್ಮ ಜನರಲ್ಲಿ ಒಂದು ಜನಾಗ್ರಹ ಇದ್ದು ಹೋರಾಟ ತೀವ್ರವಾದಾಗ ಮಾತ್ರ ಪ್ರತಿಯೊಂದು ಹೋರಾಟವನ್ನು ನೋಡಿ ನೀವು ಬೇಕಾದರೆ ಜನಪ್ರತಿನಿಧಿಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕು ಅಂದರೂ ಕೂಡ, ಈ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಅವರಿಗೆ ಆಸೆ ಇದ್ದರೂ ಕೂಡ ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿ ಹತ್ರ ಅಥವಾ ಉಪಮುಖ್ಯಮಂತ್ರಿ ಮಾತಾಡಬೇಕು ಅಂತಂದಾಗ ಇಲ್ಲಿ ಹೋರಾಟ ತೀವ್ರವಾಗಿದ್ದಾಗ ಅವ್ರು ನಮ್ಮನ್ನು ಒಂದು ಬೆಂಬಲಿಸಿ ಹೇಳ್ಬೋದು, ಹೇಳಿಕೆ ಕೊಡ್ಬೋದು,
ಓಕೆ ಓಕೆ ಗೊತ್ತಾಯ್ತು. ಹ್ಞೂ ಅಂದರೆ ಗೊತ್ತಾಯ್ತು ನನಗೆ. ಅಂದರೆ ಜನಪ್ರತಿನಿಧಿಗಳ ಮೇಲೆ ಪ್ರೆಷರ್ ಕ್ರಿಯೇಟ್ ಆದಾಗ ಅವ್ರು ಹೋಗಿ ಅದನ್ನು ಮಾತಾಡ್ತಾರೆ.
ಮಾತಾಡ್ತಾರೆ, ಮಾತಾಡ್ಬೋದು, ಆಗೋದಿಲ್ಲ ಅನ್ನೋ ನನ್ನ ಭಾವನೆ.
ಇಲ್ಲಿ ಪ್ರೆಷರೇ ಕೊಡದೇ ಇದ್ದರೆ ಅಲ್ಲಿ ಹಾಗೆ ಆಗ್ಬೋದು. ಓಕೆ, ಈಗ ಉತ್ತರ ಕನ್ನಡ ಜಿಲ್ಲೆಯ ಒಂದು ಸಮಸ್ಯೆ ಬಗ್ಗೆ ಹೇಳಿದ್ರಿ ನೀವು. ಮತ್ತೇನು ಸಮಸ್ಯೆ ಇದೆ ನೀವು ಕಂಡ್ಕೊಂಡಂಗೆ
ಹಾಂ, ಇದು ಆರೋಗ್ಯದ ಒಂದು ದೊಡ್ಡ ಸಮಸ್ಯೆ ಆದರೆ, ಇನ್ನೂ ದೊಡ್ಡ ಸಮಸ್ಯೆ ಅಂದರೆ ಉದ್ಯೋಗ ಸೃಷ್ಟಿ. ನಮ್ಮ ಜಿಲ್ಲೆಯಲ್ಲಿ 250 ಕಿಲೋಮೀಟ್ರು ಇರುವಂಥದ್ದು, ಹೆಚ್ಚು ಕಮ್ಮಿ bengaluru ಇಂದ ನಮ್ಮ ಕೇರಳಕ್ಕೆ ಹೋಗ್ಬೋದು, ತಮಿಳ್ನಾಡಿಗೆ ಹೋಗ್ಬೋದು. ಇಷ್ಟು ದೊಡ್ಡ ಜಿಲ್ಲೆ. ಭಟ್ಕಳದಿಂದ ನೀವು ಮುಂಡಗೋಡು ಲೆಕ್ಕ ಹಾಕಿದ್ರೆ ಸುಮಾರು 200 ಕಿಲೋಮೀಟ್ರ್ಗಿಂತ ಜಾಸ್ತಿ ಆಗುತ್ತೆ ನಮ್ಮ ಜಿಲ್ಲೆ.
ನಿಮ್ಮ ಜಿಲ್ಲೆ?
ಅಷ್ಟು ದೊಡ್ಡ ಜಿಲ್ಲೆ ನಮ್ಮದು. ನಮ್ಮ ಜಿಲ್ಲೆಯಲ್ಲಿ ಸಮುದ್ರ ಇದೆ, ನಮ್ಮ ಜಿಲ್ಲೆಯಲ್ಲಿ ಮಲೆನಾಡಿದೆ, ಸಹ್ಯಾದ್ರಿ ಪರ್ವತ ಇದೆ, ಬಯಲುಸೀಮೆ ಇದೆ, ಪ್ರತಿಯೊಂದು ಕೂಡ ನಮ್ಮ ಜಿಲ್ಲೆ ಸೇರಿಕೊಂಡಿದೆ. ಇಲ್ಲಿ ಆದಿವಾಸಿಗಳಿದ್ದಾರೆ, ನಾವು ಕೈಗಾರಿಕೆ ಭೂಮಿಯನ್ನು ಕೊಟ್ಟಿದ್ದೇವೆ, ಸೀಬರ್ಡಿಗೆ ಜಾಗ ಕೊಟ್ಟಿದ್ದೇವೆ. ಈ ಥರ ಪ್ರತಿಯೊಂದಕ್ಕೂ ಜಾಗವನ್ನು ಕೊಟ್ಟು ನಾವು ಬಹಳ ತ್ಯಾಗವನ್ನು ಮಾಡಿದ್ದೇವೆ. ಆ ನಮಗೆ ಸಿಕ್ಕಿರುವಂಥದ್ದು ಏನೂ ಇಲ್ಲ, ನಮಗೆ ಸಿಕ್ಕಿರುವಂಥ ಶೂನ್ಯ. ನೋಡಿ, ಉದ್ಯೋಗ ಸೃಷ್ಟಿ ಒಂದೇ ಒಂದು ಫ್ಯಾಕ್ಟ್ರಿ ಇಲ್ಲ, ಸರಿಯಾದ ಒಂದೇ ಒಂದು ಫ್ಯಾಕ್ಟ್ರಿ ಸರಿಯಾಗಿಲ್ಲ.
ಓಕೆ.
ನಮ್ಮ ಯುವಕರು 10,000 15,000 ಸಂಬಳಕ್ಕೆ ಹುಬ್ಬಳ್ಳಿಯಲ್ಲಿ, ಗೋವಾದಲ್ಲಿ, bengaluru ಲ್ಲಿ ಎಷ್ಟೋ ಜನ ಯುವಕರು ಬೇಕ್ರಿಯಲ್ಲಿ, ಹೋಟೆಲಲ್ಲಿ, ಆಮೇಲೆ ಯಾವುದೋ ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಈಗ ನಾನು ಆಗಲೇ ಹೇಳಿದೆ, ನಮ್ಮೂರ ಆಸ್ಪತ್ರೆ ಇಲ್ಲ. ಮಧ್ಯರಾತ್ರಿ ಅವರಿಗೆ ತ್ರಾಸಾದರೆ ಅಥವಾ ಹಗಲೊತ್ತಿಗೆ ಏನೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆದರೆ ಅಥವಾ ಏನೋ ಬೇಗ ಕ್ಯಾನ್ಸರ್ ಬಂದರೆ ಪ್ರತಿಯೊಂದಕ್ಕೂ ನೀವು ಬೇರೆ ಊರಿಗೆ ಹೋಗಬೇಕು. ಅವ್ರನ್ನ ಕರ್ಕೊಂಡು ಹೋಗೋರು ಯಾರು? ಇಲ್ಲಿ ಅಪ್ಪ ಅಮ್ಮನ ಹತ್ರ ದುಡ್ಡಿಲ್ಲ ಅವರಿಗೆ. ಅಪ್ಪ ಅಮ್ಮನಿಗೆ ಮನೇಲಿ ಏನೋ ಒಂದು ಸಣ್ಣ ಪುಟ್ಟ ಕೂಲಿನಾಲಿ ಮಾಡ್ಕೊಂಡಿರ್ತಾರೆ. ಕರ್ಕೊಂಡು ಹೋಗಬೇಕು ಅಂದರೆ ಮಕ್ಕಳು ಯಾವುದೋ ಊರ ಪ್ರದೇಶಗಳ ಬದುಕ್ತಾ ಇರ್ತಾರೆ. ಅವ್ರೇನು ಮಾಡಬೇಕು? ಇಲ್ಲಿ ಮಕ್ಕಳ ಜೊತೆ ಹೋಗಿರ್ಲಿಕ್ಕೂ ಆಗಲ್ಲ. ಆ ಮಕ್ಕಳೆಲ್ಲ ಪಾಪ ಯಾವುದೋ PG ಎಲ್ಲ ಒಂದು ಚಿಕ್ಕ ರೂಮಲ್ಲಿ ಇರ್ತಾರೆ. ಇವರಿಬ್ಬರು ಅಲ್ಲಿ ಹೋಗಿ ಅಲ್ಲಿ ವಾಸ ಮಾಡಲಿಕ್ಕೆ ಆಗೋದಿಲ್ಲ. ಆ ಮಕ್ಕಳು ಇಲ್ಲಿ ಬಂದು ಕೂತ್ಕೊಂಡ್ರೆ ಅವರಿಗೆಲ್ಲ ಉದ್ಯೋಗ ಹಾಳಾಗ್ತದೆ. ಆಮೇಲೆ ಆಸ್ಪತ್ರೆ ಎಲ್ಲಿದೆಯೋ, ನೀವು ಮಂಗಳೂರಿಗೆ ಹೋಗಬೇಕು ಅಥವಾ ನೀವು ಹುಬ್ಬಳ್ಳಿಗೆ ಹೋಗಬೇಕು, 3 ಗಂಟೆಗಳ ಕಾಲ ಪ್ರಯಾಣ ಮಾಡಬೇಕು. ಬಸ್ ಚಾರ್ಜ್ ಎಷ್ಟು, ಊಟದ ಖರ್ಚು ಎಷ್ಟು, ಕಾರ್ ಹೋದ ಕಾರು ಬಾಡಿಗೆ ಎಷ್ಟು, ಪ್ರತಿಯೊಂದು ಖರ್ಚು. ಬಡವರಿಗೆ ಒಂದು 20 ರೂಪಾಯಿ ಕೊಟ್ಟು ನೀರು ಬಾಟ್ಲಿ ತೊಗೊಳ್ಳೋದು, ವಾಟರ್ ಬಾಟ್ಲಿ ತೊಗೊಳ್ಳೋದು ಕೂಡ ಕಷ್ಟ ಆಗಿರ್ತದೆ. ಕಷ್ಟ ಅಂತ ಬಂದಾಗ, ಬಡತನ ಅಂತ ಬಂದಾಗ, ಬಡತನ ಅನ್ನುವಂಥದ್ದು ಒಂದು ಶಾಪ ಇದ್ದಂಗೆ. ಬಡತನವನ್ನು ಯಾರೂ ಕೂಡ ಬಯಸೋದಿಲ್ಲ. ನೀವು ಯಾವುದನ್ನು ಬೇಕೋ ತಡ್ಕೋಬೋದು. ಆ ಬಡತನ, ಅವಮಾನ ಅಂತ ಇದೆಯಲ್ಲ, ಅದು ಬಹಳ ಕಷ್ಟ. ಅದು ನಾವು ಅನುಭವಿಸಿದ್ದು ನಮಗೆ ಗೊತ್ತಿದೆ. ಆ ಬಡತನದಲ್ಲಿ ಏನಾಗುತ್ತೆ, ಒಂದೊಂದು ರೂಪಾಯಿನೂ ಕೂಡ ಬಹಳ ಕಷ್ಟ ಆಗಿರ್ತದೆ. ಆ ಯಾರದ್ದು ಕೇಳಲಿಕ್ಕಾಗೋದಿಲ್ಲ. ಯಾರ ಮನೆಗೆ, ನೆಂಟರ ಮನೆಗೆ ಹೋದರೆ ಒಂದು ಹಣ ಕೇಳಲಿಕ್ಕೆ ಬಂದ ಅಂತ ಹೇಳಿ ಅವ್ರು ದೂರ ಇಡ್ತಾರೆ. ಯಾರ ಮನೇಲಿ ಕಂಡು ಬಾ, ನಮ್ಮ ಮನೆಗೆ ಬಾ ಊಟ ಮಾಡ್ಕೊಂಡು ಹೋಗು ಅಂತ ಹೇಳಲ್ಲ. ಈ ರೀತಿ ಬಡತನದಲ್ಲಿ ತುಂಬ ರೀತಿಯ ಅವಮಾನ ಇದೆ, ಅದನ್ನು ಅನುಭವಿಸೋರು ಗೊತ್ತಿದೆ. ಈ ರೀತಿ ಕಷ್ಟದಲ್ಲಿ ಏನಾಗ್ತದೆ, ಮಕ್ಕಳು ಹೊರಗಡೆ ಇರ್ತಾರೆ, ಈ ಕಡೆ ಮಕ್ಕಳು ಜೊತೆಗಿಲ್ಲ, ಔಷಧಿನೂ ಇಲ್ಲ. ಇದು ನಮ್ಮ ಜಿಲ್ಲೆ ದುರಂತ.
ಹ್ಞೂ ಹ್ಞೂ ಇದು ನೀವು ಹೇಳಿದ್ದು ಬಹುಶಃ ಭಾಳಷ್ಟು ಜಿಲ್ಲೆಗಳಿಗೆ ಅನ್ವಯ ಆಗುತ್ತೆ. ಉತ್ತರ karnataka ದ ಭಾಳಷ್ಟು ಜಿಲ್ಲೆಗಳಿಗೂ ಅನ್ವಯ ಆಗುತ್ತೆ. ಭಾಳಷ್ಟು ಜನ bengaluru, ಹುಬ್ಳಿನೋ ಅಥವಾ ಮುಂಬೈ ಹೋಗೋ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಾರೆ. ಆದರೆ ಇದಕ್ಕೆ ಪರಿಹಾರ ಏನು ಅಂದರೆ ಉದ್ಯೋಗ ಸೃಷ್ಟಿ ಆಗ್ಬೇಕಂತ ತಾವು ಹೇಳ್ತಾ ಇದ್ರಿ.
ಉದ್ಯೋಗ ಸೃಷ್ಟಿ, ಸ್ಥಾಪನೆ ಆಗಬೇಕು.
ಆಮೇಲೆ ಅಲ್ಲಿ ಕೈಗಾರಿಕಾ ಸ್ಥಾಪನೆ ಆಗ್ಬೇಕಂತ. ಆದರೆ ನಿಮ್ಮದು ಮಲೆನಾಡು ಜಿಲ್ಲೆ, ಓಕೆ, ಕಾಡಿನಿಂದ ಆವೃತವಾದಂಥ ಜಿಲ್ಲೆ. ಸೊ ಹೀಗಾಗಿ ಅಲ್ಲಿ ಪರಿಸರವಾದಿಗಳು ಒಂದು ಕಡೆ ಬರ್ತಾರೆ ಅನ್ನೋದು ಒಂದಾದರೆ, ಇನ್ನೊಂದು ನಿಮ್ಮದೇ ಜಿಲ್ಲೆಯವರಾದ RV Deshpande ಅವರು ಬೃಹತ್ ಕೈಗಾರಿಕಾ ಸಚಿವರಾಗಿದ್ದರು.
ಹೌದು, ಹೌದು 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 ಹೌದು, ಸುಮಾರು ಸಲ ಆದರು.
ಅವ್ರು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಸುಮಾರು ಸಲ ಆದಂಥ ಅಲ್ವಾ? ಸೊ ಈ ವೈರುಧ್ಯಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಅದೇ ನೋಡಿ, ನಾನು ಅದನ್ನು ಕಾರವಾರದಲ್ಲಿ ಧ್ವನಿ ಎದ್ದೆ.
ದೇಶಪಾಂಡೆ ಸಾಹೇಬರು 3 ಸಲ ನಮ್ಮ ಜಿಲ್ಲೆಯಿಂದ ಬೃಹತ್ ಕೈಗಾರಿಕಾ ಮಿನಿಸ್ಟರ್ ಆದರು. ಒಂದು ಕೂಡ ಫ್ಯಾಕ್ಟ್ರಿ ಮಾಡಿಲ್ಲ. ಅದೇನಾಯಿತು, ಅದೇನೋ ಒಂದು ಆ ಸಂದರ್ಭದಲ್ಲಿ ನಾವು ಅಲ್ಲಿ ಇರಲಿಲ್ಲ, ನಾವು ಯಾರೋ ಕೇಳಲಿಲ್ಲ, ನಮಗೂ ಕೂಡ ಚಿಕ್ಕ ವಯಸ್ಸಾಗಿತ್ತು, ಕೇಳೋದು ಏನೋ ಒಂದು ಆಗಿದೆ. ಅದ್ರ ಬಗ್ಗೆ ನಾವೀಗ ಹೆಚ್ಚು ಮಾತಾಡ್ತಾ ಹೋದ್ರೆ ಅದನ್ನು ಪ್ರಯೋಜನ ಇಲ್ಲ. ಇದು ನಮ್ಮ ಆಗಿಲ್ಲ ಅನ್ನುವಂಥದ್ದು ನಮ್ಮ ದೌರ್ಭಾಗ್ಯ, ಇದು ಹೇಳ್ಬೋದು. ಎರಡನೇ, ತಾವು ಹೇಳಿದ್ರಿ ಜಾಗ ಇಲ್ಲ, ಜಾಗ ಇಲ್ಲ ಅನ್ನೋದು ಸುಳ್ಳು. ಕುಮಟಾ ಭಾಗದ ಹಿರೇಗುತ್ತಿಯಲ್ಲಿ ಸಾವಿರಾರು ಎಕರೆ KDB acquire ಆಗಿರೋ ಜಾಗ ಇದೆ. ಸಾವಿರಗಟ್ಟಲೆ ಎಕರೆ KDBಯಿಂದ ಅಕ್ವೈರ್ ಆಗಿದೆ ಆಲ್ರೆಡಿ. ಅಲ್ಲಿ ಬೇಕಾದಷ್ಟು ಫ್ಯಾಕ್ಟ್ರಿಗಳು ಮಾಡ್ಬೋದಾಗಿತ್ತು, ಲಕ್ಷಗಟ್ಟಲೆ ಜನ ಉದ್ಯೋಗ ಕೊಡ್ಬೋದಾಗಿತ್ತು. ನೀವು 1 ಎಕರೆ ಜಾಗದಲ್ಲಿ ಗಾರ್ಮೆಂಟ್ಸ್ ಮಾಡಿದ್ರೆ ನೀವು 500 ಜನರ ತನಕ ಉದ್ಯೋಗ ಕೊಡ್ಬೋದು 1 ಎಕರೆ ಜಾಗದಲ್ಲಿ. ಸಿರ್ಸಿ ಭಾಗ, ಸಿರ್ಸಿ ಇರ್ಬೋದು, ಸಿದ್ದಾಪುರ ಇರ್ಬೋದು, ಇಲ್ಲಿ ನಿಮಗೆ ನೂರಾರು ಎಕರೆ ಜಾಗವನ್ನು ಜಾಗ ಸಿಗದೇ ಇದ್ದರೂ ಕೂಡ 1 ಎಕರೆ, 2 ಎಕರೆ ಅಥವಾ 5 ಎಕರೆ, 10 ಎಕರೆ ಜಾಗ ಬೇಕಾದ್ರೆ ಸಿಗತ್ತೆ ನಿಮಗೆ. ಹಾಗಾದರೆ ನೀವು ಪರಿಸರ ನಾಶ ಆಗತ್ತೆ, ಅಡಿಕೆ ತೋಟ ಮಾಡ್ತೀರಿ, ಗದ್ದೆ ಮಾಡ್ತೀರಿ, ಬೇರೆ ಎಲ್ಲ ಬೆಳೆ ಬೆಳಿತೀರಿ. 5 ಎಕರೆ 10 ಎಕರೆಯಲ್ಲಿ ನೀವು ಒಂದು ಫ್ಯಾಕ್ಟ್ರಿ ಯಾಕೆ ಮಾಡ್ಲಿಕ್ಕೆ ಆಗೋದಿಲ್ಲ? ಬೇಕಾದಂಗೆ ಆಗ್ತದೆ. ಚಿಕ್ಕ ಚಿಕ್ಕ ಉದ್ಯಮ ಬೇಕಾದಷ್ಟಿದೆ, ಮಾಡ್ಬೋದಲ್ಲ. ಏನೋ ನೂರಾರು ಎಕರೆ ಸಾವಿರಾರು ಎಕರೆನೇ ಬೇಕಲ್ಲ, ಅದಕ್ಕೂ ಬೇಕಾಗೋದಿಲ್ಲ. ನೀವು 5 ಎಕರೆ 10 ಎಕರೆ ಕೂಡ ಬೇಕಾದಷ್ಟು ಫ್ಯಾಕ್ಟ್ರಿಗಳನ್ನು ತರಿಸ್ಬೋದು, ಬೇಕಾದಷ್ಟು ಜನಿಗೆ ನಾವು ಉದ್ಯೋಗ ಕೊಡ್ಬೋದು. ಅಲ್ಲೂ ಇವಾಗ bengaluru ಕಂಪೇರ್ ಮಾಡಿದ್ರೆ, ಬೇರೆ ಸಿಟಿ ಕಂಪೇರ್ ಮಾಡಿದ್ರೆ ಕಡಿಮೆ ದರಕ್ಕೆ ಉದ್ಯೋಗಗಳು ಸಿಗ್ತಾರೆ, ಎಂಪ್ಲಾಯ್ ಸಿಗ್ತಾರೆ, ಅಲ್ಲಿ ಕೆಲಸಗಳೇ ಇರೋದಿಲ್ಲ. ಇದನ್ನು ಜನ ಅರ್ಥ ಮಾಡ್ಕೊಂಡು ಜನಪ್ರತಿನಿಧಿಗಳಿಗೆ ಇಚ್ಛಾಶಕ್ತಿ ಇದ್ದಿದ್ದರೆ ಇಷ್ಟೊತ್ತಿಗೆ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಫ್ಯಾಕ್ಟ್ರಿಗಳು ಆಗಬೇಕಾಗಿತ್ತು. ನಮ್ಮ ಜನ ಹೊರಗಡೆ ಪರದೇಶಿಗಳಾಗಿ ಬದುಕೋ ಅವಶ್ಯಕತೆ ಇರಲಿಲ್ಲ.
ಓಕೆ
ತುಂಬ ಜನ ಇದಾಗಿದೆ. ಹಳ್ಳಿಗಳೆಲ್ಲ ವೃದ್ಧಾಶ್ರಮಗಳಾಗ್ಬಿಟ್ಟಿದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕ 190ರಷ್ಟು ಹಳ್ಳಿಗಳು ವೃದ್ಧಾಶ್ರಮ. ಬರೀ ಮುದ್ಕ ಮುದುಕಿ ಇರ್ತಾರೆ, ಮಕ್ಕಳೆಲ್ಲ ವರ್ಷಕ್ಕೆ ಒಂದ್ಸಲ, 6 ತಿಂಗಳಿಗೆ ಒಂದ್ಸಲ ಬರ್ತಾರೆ. ಅವರಿಗೆ ಹುಷಾರಿಲ್ಲ ಅಂದರೆ ಔಷಧಿ ಕೊಡುವ ಯಾರೂ ಇಲ್ಲ. ಅದೇ ಸ್ವಾಮಿ, ಅಟ್ಲೀಸ್ಟ್ ಒಂದು ಫ್ಯಾಕ್ಟ್ರಿ ಏನೋ ಒಂದು ಇದ್ದಿದ್ರೆ ಅವನಿಗೆ 15,000 20,000 ಸಂಬಳ ಅದೇ ಊರಲ್ಲಿ ಸಿಕ್ಕಿದ್ದಿದ್ರೆ ಅವನ ಅಪ್ಪ ಅಮ್ಮನ ಜೊತೆ ಕೊನೆ ಕಾಲದಲ್ಲಿ ಇರ್ತಾ ಇದ್ದ ಅಲ್ವಾ, ಏನೋ ಕೂಲಿನಾಲಿ ಮಾಡ್ಕೊಂಡು ಬದುಕ್ತಾ ಇದ್ದ ಅಲ್ವಾ. ಅಪ್ಪ ಅಮ್ಮನಿಗೆ ಪಾಪ ಜೀವನ ಪರ್ಯಂತ ಕಷ್ಟಪಟ್ಟವರಿಗೆ ಕೊನೆ ಕಾಲದಲ್ಲಿ ನಮ್ಮ ಮಕ್ಕಳು ನಮ್ಮ ಜೊತೆಗಿದ್ದಾರೆ, ಎಷ್ಟು ಸಂತೋಷ ಆಗ್ತಿತ್ತು. ಇದು ಯಾರಿಗೂ ಕೂಡ ಈ ಕಾಳಜಿ ಇಲ್ಲ. ಇದು ನಮ್ಮ ಜಿಲ್ಲೆಯ ಶಾಪ ಇದು.
ಓಕೆ, ಇನ್ನೊಂದು ಸಮಸ್ಯೆ ತಾವು ಹೇಳ್ತಾ ಇದ್ದೀರಿ ಆ್ಯಕ್ಚುಲಿ ಮಾತಾಡ್ತಿರ್ಬೇಕಾದ್ರೆ, ಇದೇನಂದರೆ ಫಾರ್ಮ್ ನಂಬರ್ 3 ಸಮಸ್ಯೆ ಅಂತಂದರೆ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಈ ಬಗ್ಗೆ ಏನು, ಯಾಕಿದು ಈ ಸಮಸ್ಯೆ ಇವಾಗ ಏನು ಹೇಳಿದ್ರಿ?
ಹೌದು, ಇದು ದೊಡ್ಡ ತಾರತಮ್ಯ. ತಾರತಮ್ಯ ಹೇಗಿದೆ ನೋಡಿ, bengaluru ಲ್ಲಿ ರಸ್ತೆನೇ ಇಲ್ಲ ಅಂದರೂ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಗುತ್ತೆ, 10 ಅಡಿ ರಸ್ತೆ ಇದ್ದರೂ ರಿಜಿಸ್ಟ್ರೇಷನ್ ಆಗುತ್ತೆ. ನಮ್ಮ ಜಿಲ್ಲೆಯಲ್ಲಿ ಹೆಂಗಪ್ಪ ಕೇಳಿದ್ರೆ 30 ಅಡಿ ರಸ್ತೆನೇ ಇರಬೇಕು, ಅದು ಮೊದಲಿಂದ ಅಪ್ರೂವಲ್ ಆಗಿರಬೇಕು, ಫಾರಂ ನಂಬರ್ 3 ಅಂತ ಕೊಡ್ತಾರೆ. ಆ ಫಾರಂ ನಂಬರ್ 3 ಅಂತೂ ಈಗ ಲಂಚಾವತಾರ ಆಗೋಗಿದೆ. 2 ಲಕ್ಷ 3 ಲಕ್ಷ ಎಲ್ಲ ಕೆಲವು ಜನ ತಗೊಂಡು ಕೊಡ್ತಾ ಇದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಆಮೇಲೆ ಅದು ಕೂಡ ಕೊಟ್ಟರು ಕೂಡ ಕೆಲವು ಜಾಗದಲ್ಲಿ ಹಣ ಕೊಟ್ಟರು ಕೂಡ ಕೆಲಸ ಆಗೋದಿಲ್ಲ ಅಂತ ಹೇಳಿದೆ. 3 ಅಲ್ಲ 5 ಲಕ್ಷ ಕೊಟ್ಟರು ಕೂಡ ಕೆಲವು ಜಾಗದಲ್ಲಿ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ bengaluru ಕೂಡ ಭಾರತನೆಯ, karnataka ನೆಯ, ನಮ್ಮ ಸಿರ್ಸಿ ಕೂಡ karnataka ನೇ. ಸಿರ್ಸಿಯಲ್ಲಿ 20 ಅಡಿ ರಸ್ತೆ ಇದೆ ಅಂತ ಹೇಳಿ ನೀವು ಫಾರಂ ನಂಬರ್ 3 ಕೊಡದೆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಬಿಡಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬ್ಯಾಂಕ್ ಲೋನ್ ಕೂಡ ತಗೊಳಕ್ಕಾಗಲ್ಲ, ಮಾರ್ಟ್ಗೇಜ್ ಕೂಡ ಮಾಡಲಿಕ್ಕಾಗಲ್ಲ.
ಒಬ್ಬ ವ್ಯಕ್ತಿ ಪಾಪ ಅವನು ಯಾವುದೋ ಬೇರೆ ಊರಿಗೆ ಹೋಗಿ ವಾಸ ಮಾಡ್ತಾ ಇದ್ದಾನೆ, ಅವನಿಗೆ ಜಮೀನು ಬೇಡ, ಸೇಲ್ ಮಾಡೋಣ ಅಂಥೇಳಿ ಹೊರಟ್ರೆ ಅವ್ನ ಪ್ರಾಪರ್ಟಿ ಸೇಲೇ ಆಗಲ್ಲ. ಇಲ್ಲಿರೋಣ ಅಂದರೆ ಅವನಿಗೆ ಅಲ್ಲಿ ಸರಿಯಾದ ಆಸ್ಪತ್ರೆ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಅವನು ಏನು ಮಾಡಬೇಕು? ಅವನ ಮನೆ ಇಲ್ಲಿದೆ, ಅವನಿಗೆ ಕೊನೆಯ ಕಾಲ, ಅವನಿಗೆ ಇದೇನೋ ಈ ಪ್ರಾಪರ್ಟಿ ಸೇಲ್ ಮಾಡಿಬಿಟ್ಟು ಯಾವುದೋ ಒಂದು ಮದುವೆ, ಮಕ್ಕಳ ಮದುವೆ ಮಾಡಬೇಕು, ಇನ್ನೇನೋ ಒಂದು ಕಷ್ಟಕ್ಕೆ ಆಸ್ಪತ್ರೆ ಖರ್ಚಿಗೆ ಆಸ್ತಿ ಮಾರೋಣ, ನೀವು ಆಸ್ತಿ ಸೇಲ್ ಮಾಡೋಕ್ಕೆ ಕೊಡ್ತಾ ಇಲ್ಲ, ಆಯಿತಾ? ಆಮೇಲೆ ಅವನಿಗೆ ಇಲ್ಲಿ ಇರಲಿಕ್ಕೆ ಅಟ್ಲೀಸ್ಟ್ ಹೋಗಲಿ, ಲೋನ್ ತಗೊಳ್ಳೋಣ, ಲೋನ್ ತಗೊಳ್ಳೋ ಕೂಡ ಕೊಡ್ತಾ ಇಲ್ಲ, ಏನು ಕೂಡ ಮಾಡೋಂಗಿಲ್ಲ. ಇದು ಬಹಳ ವರ್ಷದಿಂದ ಇದ್ರ ಬಗ್ಗೆ ಹಲವಾರು ಜನ ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನಕ್ಕೆ ಸರಿಯಾಗಿ ಅದು ಇಚ್ಛಾಶಕ್ತಿ ಕೊರತೆ ಮುಂದುವರೆದೇ ಇಲ್ಲ. ಇದು ಕೂಡ ದೊಡ್ಡ ದೌರ್ಭಾಗ್ಯ. ತುಂಬ ಜನ ಕಣ್ಣೀರು ಹಾಕ್ತಾ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ತುಂಬ ಜನ ಕಣ್ಣೀರು ಹಾಕ್ತಾ ಇದ್ದಾರೆ.
ಇದು ರೆವಿನ್ಯೂ ಮಿನಿಸ್ಟರ್ಗೆ ತಲುಪಿದೆಯಾ ಸುದ್ದಿ?
ಎಲ್ಲ ತಲುಪಿದೆ. ಜನರ ಇಚ್ಛಾಶಕ್ತಿ ಕೊರತೆ. ಫಾಲೋ ಅಪ್ ಮಾಡಬೇಕು, ಯಾರು ಫಾಲೋ ಅಪ್ ಮಾಡಲ್ಲ. ಒಂದ್ಸಲ ಹೋದರು, ಜೋರ ಮನವಿ ಕೊಟ್ಟರು, ಟಿವಿಯಲ್ಲಿ ಪೇಪರಲ್ಲಿ ಸುದ್ದಿ ಹಾಕ್ಸ್ಕೊಂಡ್ರು, ಮತ್ತೆ ಮನೆಗೆ ಬಂದು ಮಲ್ಕೊಂಡ್ಬಿಟ್ರು. ಇದು ನಮ್ಮ ಊರಿನ ಒಂದು ದೊಡ್ಡ ಇದು ಸಮಸ್ಯೆ ಇದು.